ಮಂಗ್ಯನ ಮಕ್ಕಳು ಹೊಲಕ್ಕೆ ಹೋಗುವಂದ ಏನು ಹೊಲಕ್ಕೆ ಹೋದ್ರು ಏನು ಮಾಡಿದ್ರು ಮಂಗ್ಯನ ಮಕ್ಕಳು ಒಯ್ದು ಸಣ್ಣಿಂಗ ದೊಡ್ಡ ಸೇರ್ಕೊಂಡು ಎಲ್ಲಿ ಮಂಗ್ಯನ ಮಕ್ಕಳು ಹೊಲ್ದಾಗ ಕೆಲಸ ಮಾಡ್ದಂಗೆ ಎಲ್ಲಿ ಆನಿಕೆರೆ ಇಸ್ಗಿದ್ದು ಇದು ಬಿದ್ದಿದ್ದಾರೆ ಏನ ಬಿಸಿಲೈತಿ ನೋಡು, ಹೋಗಿ ನೋಡಿರ ಬರ್ಬೇಕಾಯ್ತಿ. ದೊಡ್ಡ ಸಣ್ಣ ಲಿಂಗ ಎಲ್ಲಿ ಅಲ್ಲಿ?
ಹೇಳಪ್ಪ. ಏ ಅಲ್ಲಿ ಹೋಗ್ಯಾನೋ ಮಾರ, ಅಲ್ಲಿ ಕೆಲಸ ಮಾಡಕತ್ತಾನವ.
ಎಲ್ಲಿ ಕೆಲಸ ಮಾಡ್ತಾನ್ರಿ? ಒತ್ತಟ್ಟಿಂದ ಕೆಲಸ ಮಾಡಿ ಹೊಲ್ದಾಗಿನ ಕೆಲಸ ಅಂದ್ರೆ ಅಲ್ಲಿ ಯಾವ ಮಾಡ್ತಾನೆ, ಇಲ್ಲಿ ನೀವು ಮಾಡ್ತಾನ. ಏನು ಮಾಡ್ತೀರಿ ನೀವು ಕೆಲಸ ಹೊಲ್ದಾಗಿಂದ?
ಪಾ ನಾವು ಹೇಳಿದ್ನೆ ಇಬ್ಬರು ಕೂಡಿ ಇಲ್ಲೇ ಮಾಡೋಣ ಅಂತೇಳಿ.
ಹಾಂ,
ಇಲ್ಲ ನನಗೆ ಬರ್ಮೆ ಹೇಳ್ಯಾನ, ನಾ ಅಲ್ಲಿಂದ ಬರ್ತೀನಿ ನೀ ಇಲ್ಲಿಂದ ಬರ್ತೆ ಬಾ ಅಂತ ಹೇಳಿನಪ್ಪ ಅವ. ನಾನು ಏನು ಮಾಡಲಿ?
ಬರ್ಮೆ ಬರ್ಮೆ ಅಂದ್ರೆ ಯಾವ ಅಲ್ಲಿ ಅವ? ಹಾಂ, ಯಾವ ಬರ್ಮೆ ಹೇಳ್ದವ?
ನೀನೇನಪ್ಪ.
ಹೌದು, ನನ್ನ ಹೆಸರ ಬರ್ಮೆ ಅಲ್ಲ.
ಹಾಂ.
ನೀವು ಯಪ್ಪ ಯಪ್ಪ ಅನ್ನೋದಕ್ಕೆಲ್ಲ ಲಕ್ಷ್ಯ ಹಾರ್ಬಿಟ್ಟೈತ್ಲೆ ನನಗೆ.
ಹ್ಞೂ ಹ್ಞೂ.
ಹೌದಲ್ಲ, ನನ್ನ ಹೆಸರ ಬರ್ಮ್ಯಾ. ಏ ಅಪ್ಪನ ಹೆಸರು ಇಟ್ಟು ಖರೆ ಅಂತ ಖರೆ ಅಷ್ಟು ದೊಡ್ಡವ ಆಗ್ಬಿಟ್ಟನಿಲ್ಲ ಮಂಜನ ಮಗ ಅವ. ಲೇ ಎಲ್ಲಿ ಹೋಗ್ಯಾನ್ಲಿ ಅವ? ಕರೀಲಿ ಅವನ್ನ.
ಏ ಅಪ್ಪ, ಅಲ್ಲೇ ಅಲ್ಲೇ ಇರ್ಬೇಕು, ನನಗೂ ಅವಂಗೂ ಪೈಪೋಟಿ ಬಿದ್ದೈತಿ, ನಾ ಮುಂದೆ ನೀ ಮುಂದೆ ಅಂತೇಳಿ. ಅಲ್ಲೆಲ್ಲ ನೋಡಿ ಕರಿ ಹೋಗೋ ಮಾರ ನೀನು.
ಏನು ಭಾರಿ ಗರಂದಾರಿ ಕೆಲಸ ಮಾಡಿಬಿಡ ಮಕ್ಕಳು ಇವರು, ನಾನ ಕರಿಬೇಕಂತೆ. ಇದ್ರಲ್ಲಿ ಸಣ್ಣಂಗ ಏನ್ ಮಾಡಕತ್ತಿಲ್ಲ ಇಲ್ಲಿ?
ಓ ಬರ್ಮಪ್ಪ, ಬಾರಪ್ಪ ಬಾರ ಬರ್ಮಪ್ಪ ಬಾರ.
ಮಂಗ್ಯನ ಮಕ್ಕಳ ಒಯ್ದು ಇಲ್ಲಿ ಕೆಲಸ ಮಾಡಿ ಹೊಲ್ದಾಗ ಅಂದ್ರ ಮಂಗ್ಯನ ಮಕ್ಕಳು ನನಗ ಬರ್ಮಪ್ಪ ಬಾರು ಅಂತ ಕರಿಯಕತ್ತೀಯ. ಎಷ್ಟೆಲ್ಲ ನಿಂದು ಧೈರ್ಯ?
ಬರ್ಮಪ್ಪ ಹೋದಲ್ ನೀನ ನಮ್ಮಪ್ಪ.
ಹಾ, ನಾನ ಬರ್ಮಪ್ಪ ಮಗನ ಒಂದು ಹೆಸರುಗೊಂಡ ಕರೆಯಕತ್ತಿಲ್ಲ ನೀನು.
ಈಗ ಪ್ಯಾಷನ್ ಅಪ್ಪ ಅದು, ಪ್ಯಾಷನ್ ಪ್ಯಾಷನ್ ಅದು.
ಹೌದೇನ?
ಹಾ
ಹೌದಲ್ಲೇ ಮಕ್ಕಳ ಬರಬ್ಬರಿ ಪ್ಯಾಷನ್ ಮಾಡಕತ್ತಿಲ್ಲ ನನಗೆ.
ಹಾ
ಹಾ, ಭಾರಿ ಪ್ಯಾಷನ್ ಮಾಡಕತ್ತೀರಿ ಬಿಡು.
ಬರ್ಮಪ್ಪ, ಎಲ್ಲಿ ಹಿಡ್ಕಿತಾರ ಸ್ವಲ್ಪ ಹಾಕೋಣ ಬಾ.
ಎಲ್ಲ ಮಕ್ಕಳ ಒಯ್ದು ನನಗ ಬರ್ಮಪ್ಪ ಅಂತೇಳಿ ನನಗ ನಿನಗೆ ಅಡಿಕೆಯಲ್ಲಿ ಕೊಡಕ್ಕೆ ಇಲ್ಲಿ ಕರೆಯಕತ್ತಿ ಎಲ್ಲ ನೀನು.
ಏನ್ ತಪ್ಪಾತ?
ಹಾ,
ಹಟ್ಟು ತಂದಿ ಕೇಳ್ಬೇಕು ಬೇಡ.
ಹಾಡು ತಂದೆ ಕೇಳಿ ಹಂಗಿರ್ಲಿ. ಲೇ ದೊಡ್ಡ ಲಿಂಗ ಅಲ್ಲಿ ಆ ನಡಿ ಕೆಲಸ ಮಾಡ್ಯಾನ, ನೀ ಏನು ಮಾಡಿಲ್ಲ ಇಲ್ಲಿ?
ತಿನ್ನೆ ಹೊಂಟ ಹೋಗಿ ಬಂದ್ನಲ್ಲ.
ಹಾ ಹ್ಞೂ, ಹಂದಿ ತಿನ್ನಂಗೆ ತಿನ್ನೋದು ಮಕ್ಕಳ ಒಯ್ದು ಹೇಳೋದು ಎರಡೇ ಕೆಲಸ, ಮತ್ತೊಂದಿಲ್ಲ ಮತ್ತೊಂದಿಲ್ಲ ಮಕ್ಕಳ ಒಯ್ದು. ಹಾ, ತಿಂತೀರಿ ಹಂಗ ನೀವು?
ಏ ಬರ್ಲೆ ಮಕ್ಕಳು, ಇವತ್ತು ಮನೆ ಬರ್ಲಿ ಇಬ್ಲಾರು. ಮಾರಿ ಹಬ್ಬನ ಮಾಡಿಬಿಡ್ತಾನೆ ಮಗನ. ನಿಂದಂತೂ ಮಾರಿ ಹಬ್ಬ ಮೊದಲು ಮಾಡ್ತಾನಿಲ್ಲ ಮಗನ. ದೊಡ್ಡವರ ದುಡ್ದಾನ ಮಗನ ಒಯ್ದು ಬಾ ಮಾಡ್ತಾನೆ.
ಮಾರಿ ಹಬ್ಬ ಮಾಡಬೇಡ, ಲಗ್ನ ಮಾಡು.
ಹಾ, ನಿಂದೇನ್ ಲಗ್ಗ ಮಾಡ್ತಿಲ್ಲ ಹೇ ಮಗನ? ದುಡಿಮೆ ಮಾಡಂಗಿಲ್ಲ. ಹೆಂಡ್ರ ಮಕ್ಕಳು ಸಲವ ತಾಕತ್ ಬೇಕಲ್ಲ ಹೇ ಮಗನ ನಿನಗ.
ಐತಲ್ಲ ಇದು ತೋಳಲ್ಲ, ತೊಲೆ ತೊಲೆ ಇವು.
ಈ ತೊಲೆ ತೋರ್ಸಿಂತ ಕುತ್ಕೊಂಡ್ರೆ ದುಡಿಮೆ ಆಗಲ್ಲ ಮಗನ. ಒಯ್ದು ಕೆಲಸ ಬೇಕಿಲ್ಲೇ. ತೋಳ ತೋರ್ಸಿದ್ರೆ ಆಕತ್ತೇನೆ?
ಮಾಡ್ತಾನಲ್ಲ ಕೆಲಸ.
ಏನ್ ಮಾಡ್ತೀರಿ ಬರ್ರಿ ಮಕ್ಕಳ, ಇವತ್ತು ಮನೆಗೆ ಮಾಡ್ತೇನೆ ನಿಮ್ಮನ್ನ ಕರ್ದು ಅಡಿಗೆ ತುಂಬ್ತಾನೆ ಬರ್ರಿ.
ನಮ್ಮಪ್ಪಗ ಮದ್ವೆ ಮಾಡ ಅಂದ್ರ ಮಗ ಹೆಂಗ್ ಮಾತಾಡ್ತಾನ? ಆ ಎಲ್ಲಾರ ಏನ್ ಅನ್ನಕತ್ತಾರ? ಮದ್ವೆ ಮಾಡ್ಕೋರು ವಯಸ್ಸಾಗಿತ್ತು ಏನ್ ಅನ್ನತ್ತಾರ? ನಮ್ಮ ಅಣ್ಣಗರ ತಿಳಿಬಾರ್ದ ದೊಡ್ಡ ಲಿಂಗಗ. ಇವತ್ತು ನಮ್ಮಪ್ಪಗ ಕೇಳೇ ಕೇಳ್ತೀನಿ, ಮದ್ವೆ ಮಾಡ್ತೀಯೋ ಏನು ಆನೆಕೆರಿಗೆ ಹೋಗಿ ಸೊಡಿಲೆ ಕೇಳ್ತೇನೆ ಮಗ, ಬಿಡಲ್ಲ ಇವತ್ತು. ಹಾಂ ಅಣ್ಣ, ಮನೆಗೆ ಹೋಗಿಲ್ಲೇನ?
ಹ್ಞೂ ಹೇಳಪ್ಪ. ಹೊಂಟಿದ್ನವ, ಸ್ವಲ್ಪ ಬಿಸಿಲಿತ್ತೆ, ಸ್ವಲ್ಪ ನಳ್ಳಿ ಇತ್ತು ಇಲ್ಲಿ, ಸ್ವಲ್ಪ ನಿಂತು ಹೋಗೋಣ ಅಂತೇಳಿ ನಿಂತಿದ್ದೆ.
ಹಾಂ ಹೌದಾ? ಕಾರ್ ತೊಗೊಂಡೇನು?
ಏ ಇಲ್ಲ ರೀ ಅಪ್ಪ, ಯಾರ ನಳ್ಳ ನಿಲ್ಸುದಾರ್ಲಿ.
ಹೌದಾ?
ಹ್ಞೂ
ನಾ ಇಲ್ಲೇ ನೀನು ತಗೊಳ್ಳಿ ಅಂತ ಮಾಡಿದ್ದೆ.
ಏ ಮಜ್ಜಿಗೆ ಮಾಡೋಕ್ಕೂ ಒಂದು ಟೈಮ್ ಬೇಕು ಬಾ. ಮಾಡಿ ಮಾಡಿ ಇವತ್ತು ನಾಳೆ ನಾನು ತೊಗೊಂಡಿಲ್ಲ.
ಹಾಂ, ಮತ್ತೆ ತೊಗೊಳಬೇಕಲ್ಲ. ಹಾಂ ಅಲ್ಲ ಅಪ್ಪ ನಿನ್ನ
ಹ್ಞೂ ಬಂದಿದ್ನಲ್ಲಿ ನಿನಗೆ ನಾ ಕೆಲಸ ಮಾಡೋದು ಸುಮ್ಮನೆ ಹೋದವ ನೀನು ಕೇಳ್ಕೊಂತ ಬಂದಿದ್ನಿಲ್ಲ ನಿನ್ನ ಕಡೆ ಅವ.
ಹ್ಞೂ ಏನಂದ? ಹೌದಾ? ನನ್ನ ಕಡೆನೇ ಬಂದ ಎಲೆಡಿಕೆ ಕೊಟ್ಟನ, ಬರಲಿ ಮನೆ ಕಡೆ ಅಂತೇಳಿ ಅಂದ.
ಹ್ಞೂ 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 ಆಯ್ತು.
ನೋಡ್ದ, ನಾ ಕೆಲಸ ಭಾಳ ಮಾಡತ್ತಿದ್ನಲ್ಲ.
ನೀನು ಇಲ್ಲಿ ಯಾವಾಗಿಂದ ನೋಡಾಕತ್ತೀನಿ ನಾನು ನಿನ್ನ.
ಏಪ್ಪ ಸಾಕಾಗಿ ಹೋತ್ ನನಗೆ. ಈಗ ಅಪ್ಪನ ಕಡೆ ಹೋಗೋಣ, ಹೇಳೋಣ, ನೋಡಪ್ಪ ನಮ್ಮಿಬ್ಬರಿಗೂ ಮದುವೆ ಮಾಡ್ಕೋಬೇಕಂತ ಆಸೆ ಆಗೈತಿ, ನೀ ಕನ್ಯೆ ಬಡ ಬಡ ಹುಡುಕಂತ ಹೇಳಿ ಬ್ರೋಕರ್ ನೋಡ್ಬಾ ಅಂತ ಹೇಳೋಣ.
ಹ್ಞೂ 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 ಹ್ಞೂ
ಏನ ನಡಿ, ಲೆಪ್ಪ ಭೇಟಿಯಾಗಿ ಮಾತಾಡೋಣ ನಡಿ.
ಹ್ಞೂ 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 ಯಪ್ಪ, ಏ ಯಪ್ಪ,
ಏ ಬರ್ಮೆ ಬಾರ್ಲಿ ಹೊರಗೆ.
ಲೇ ನಿನ್ನ ಅಪ್ಪನ ಅಪ್ಪಗೆ ಬೈತಿಲ್ಲ.
ಹ್ಞೂ ಮತ್ತು ನೀ ಏನು ಮಾಡ್ತಿ?
ಮಾತ್ನಾಗ ಬರ್ತಾವ ಬಿಡ್ಲಿ ಹಂಗ ಅವು.
ನಮ್ಮ ಮಾತನ್ನ ಬರ್ತಾವು.
ಹ್ಞೂ
ಯಾವ ಅವ ಲೇ ಮಂಗ್ಯನ ಮಕ್ಕಳ, ಆ ಹೆಸರು ಕರೆ ಅಷ್ಟು, ಹೆಸರು ಹಿಡಿದು ಕರೆ ಅಷ್ಟು ದೊಡ್ಡರಾಗ್ಬಿಟ್ರಿ ಎಲ್ಲೇ ಮಕ್ಕಳ ಒಯ್ದು. ಆ ತಿನ್ನಾಕ ದುಡಿಮೆಲ್ಲ ನಿಮಗ, ಜ್ಞಾನ ದುಡ್ದೋಕು ಮಕ್ಕಳು ನನ್ನ ಹೆಸರುಗಂಡು ಕರಿತಾರಲಿ ಬರ್ಮ್ಯಾ ಅಂತಾರ.
ಯಾವಲ್ಲ ಅವ ಕರ್ದವ? ಏ ನಮ್ಮಪ್ಪನ ಹೆಸರಿಟ್ಟು ಕರೆ ಯಾವಲ್ಲ ಅವ? ಬರ್ಲಿ ಮಕ್ಕ, ಒಂದು ಕೈ ನೋಡ್ಕೊಂಡ ಬಿಡ್ತಾನೆ, ಬರ್ಲಿ ನೀವು.
ಯಾವ ಕರ್ದವ ಬಾ, ಯಾವ ಕರ್ದವ?
ನೀವು ಜಿಗ್ದಾಡೋದ ಆಟಲ್ಲಿ ನೀವು ಕರಿಯಾಗತ್ತೀರಿ ಮಕ್ಕಳ ಒಯ್ದು.
ನಾ ಅಲ್ಲಪ್ಪ,
ಮತ್ತೊಬ್ರು ಯಾಕೆ ಕರಿತಾರೋ ಮಕ್ಕಳ ಒಯ್ದು? ಈಗ ಯಾವ ಅಂದ ಯಾವ ಅಂತ ಹೇಳಕತ್ತೀರಿ? ಆ
ಅವನ ಅವನ ನೋಡಿ ಎಲ್ಲ ಕಡಿವು.
ಯಾವ ಕರ್ದ ನೀನು?
ಎಲ್ಲ ಕಿಡ್ಡಿ ಮಾಡ್ತೀರಿ ಮಕ್ಕಳು ಇಬ್ಬರು ಕೂಡ್ಕೊಂಡು ಅಣ್ಣ ತಮ್ಮ ಸೇರ್ಕೊಂಡು ಮತ್ತೆ ಕಿಡ್ಡಿ ಮಾಡ್ತಾರೆ ಮಕ್ಕಳು ಇವ್ರು.
ನಾ ಹಂಗಿಲ್ಲ ಯಪ್ಪ ಎಲ್ಲ.
ಏ ಏನು ಹಂಗಿಲ್ಲ ಲೇ ಮಂಜನ ಮಕ್ಕಳ ಒಯ್ದು ಕಾಸ್ಲಿ.
ಯಪ್ಪ ಯಪ್ಪ, ಇರ್ಲಿ ಬಿಡೋದು.
ಆ ಹ್ಞೂ ಹೇಳ.
ಈಗ ಆ ಕಲ್ಕೂಲ್ ಕಟ್ಟಿ ಮ್ಯಾಗ ಕುಂತಾಗ ಹೇಳಿದ್ನಲ್ಲ, ಮದ್ವಿ ಮಾಡು ಅಂಥೇಳಿ, ಏನು ಮಾಡಿದಪ್ಪ?
ಹ್ಞೂ ಹ್ಞೂ ಮದುವೆ ಮಾಡ್ಬೇಕ ಮಾಡ್ಬೇಕ.
ಹ್ಞೂ,
ನಿಮ್ಮದು ದುಡಿಮಿಲ್ಲ, ದುಃಖ ಪಾಲಿಲ್ರಿ, ಹೆಂಗೆ ಮದುವೆ ಮಾಡ್ಬೇಕ್ರಲ್ಲಿ ಹೇಳ.
ನೀ ಮದುವೆ ಮಾಡು, ದುಡಿಲಿಲ್ಲ ಅಂದ್ರೆ ನೋಡು.
ನಾಳೆ ನಿಮ್ಮ ಹೆಂಡ್ರ ಮಕ್ಕಳಿಗೆ ಕೂಳ್ ನಾನು ಹಾಕಬೇಕಾಗತ್ತಲ್ಲಿ ಮಕ್ಕಳ ಒಯ್ದು ನಿಮ್ಮ ದುಡಿಮೆ ನೋಡಿದ್ರೆ.
ಹಾಕು ಹಾಕು, ಯಾರು ಬೇಡಂತಾರ?
ಯಪ್ಪ, ನೀ ಬೇಕಾದ್ರೆ ಮದುವೆ ಮಾಡು, ಹಗಲು ರಾತ್ರಿ ದುಡಿತಾನವ.
ಹಾ
ಹೌದಾ?
ಹ್ಞೂ,
ಹಾಂ, ನೀ
ಹೇಳ ದೊಡ್ಡಲಿಂಗ.
ರಾತ್ರಿನೂ ದುಡಿತಾನೆ, ಹಗಲು ದುಡಿತಾನವ. ರಾತ್ರಿ ಹೊಲ ದುಡಿತಾನೆ. ಹ್ಞೂ, ಹಗಲು ಹೊಟ್ನಾಗ ಹೊಲ ದುಡಿತಾನೆ, ರಾತ್ರಿ ಮನೆ ದುಡಿತಾನೆ.
ಬ್ಯಾಡ ಅಂದ್ರೆ ಎರಡು ಹೊತ್ತು ಮನ್ಯಾಗ ದುಡಿತೀನಿ ತಗೋರಿ.
ಹ್ಞೂ, ಯಾರು ಬೇಡ ಅಂತಾರೆ ಬಿಡು. ಇನ್ನೂ ಒಂದು ಒಪ್ಪತ್ತಿದ್ರು ಮನ್ಯಾಗ ದುಡಿಯೋ ಮಗ ನೀನು.
ಹಾ
ಅಲ್ಲಲ್ಲಿ ದೊಡ್ಡ ನಿಂಗ ನೀ ಹೇಳ್ತಿದ್ದಿ, ಇವ್ ಸಣ್ಣ ನಿಂಗ ಆ ದುಡಿಮೆ ಮಾಡಂಗಿಲ್ಲಲ್ಲಿ.
ಹ್ಞೂ ಹ್ಞೂ ಹ್ಞೂ, ಮೈಗಳವ.
ಮೈಗಳ ಮೈ ವಜ್ಜ ಬಿಟ್ಟೈತಿ ಒಂದು.
ಹ್ಞೂ, ತಿಂತ ನೋಡು ಮುಂಜಾನೆ ಸಂಜೆ.
ಆ
ಯಪ್ಪ, ಏ ಯಪ್ಪ, ಮದ್ವೆ ಮಾಡಬೇಡ. ಮತ್ತ ಒಂದು ಒಬ್ಬಂದಲ್ಲ ಇಬ್ರು ಸೇರಿ ಏನು ಸುಮ್ಮನೆ ನಿಂತ್ಬಿಟ್ಟಿಯಲ್ಲೋ ಮರ, ಏನು ಮಾತಾಡು. ಮದ್ವೆ ಮಾಡಂದ್ರೆ ಹಂಗೆ ಸಿಟ್ಟು ಬರಾಕತ್ತಿದೆ.
ಅಲ್ರಲ್ಲಿ ಮದುವೆ ಮಾಡೋಣ ಮಾಡಂಗಿಲ್ಲ ಅನ್ನಂಗಿಲ್ಲ ಮಕ್ಕಳ ನಿಮ್ಮದು. ಮದುವೆ ಮಾಡ್ತೇನೆ, ಮಾಡಂಗಿಲ್ಲ ಅನ್ನಂಗಿಲ್ಲ.
ಹ್ಞೂ ಹ್ಞೂ ಹ್ಞೂ,
ಈ ಮಗ ನೋಡಿರಿ ಪಟ್ಟಿ ಪಟ್ಟಿ ಚೊಣ್ಣ ಹಾಕ್ಯಂಡು ಆ ಹೊಟ್ಟಿ ಬಿಟ್ಕೊಂಡು ನೀವು ಹೆಂಗೆ ನಿಂತ್ಕೊಂಡು ನಾನು ನೀನೊಂದು ಹೆಣ್ಮಕ್ಳು ಹಂಗೆ ಚೂಡಿ ಹಾಕದಂಗ ಇದು ಲಂಗ ಹಾಕ್ಯಂಡು ನಿಂತ್ಕೊಂಡಿದ್ದಿ ಮಗ. ನಾವು ಇದು ನಿಮ್ಗೆ ಕನ್ಯೆ ಯಾರು ಕೊಡ್ತಾರಿಲ್ಲ ಹೆಂಗಿದ್ರೆ ಮಕ್ಕಳ?
ಯಾಕೋ ಏನಾಗ್ಯಾವ ನಾವು?
ಏ ಭಾರಿ ಚಲೋ ಅದಿರ್ಲಿ ನೋಡ್ರಿ ನಿಮ್ಮ ಮಕಾಂಡ್ರ ನೋಡ್ಕೊಂಡ್ರಿ ಇಲ್ಲೇ ಕಂಡ್ರೆ ನಿಮ್ಮದು.
ಏ ದಿವಸ ನೋಡ್ಕೊಂತೇವೆ ಬಿಡ.
ಹಾಂ
ಈಗ ನೋಡಪ್ಪ, ನಾವೇನು ಜಾಸ್ತಿ ಮಾತಾಡಂಗಿಲ್ಲ.
ಹ್ಞೂ
ನಮ್ಮ ಲಘು ಮದಿ ಎಷ್ಟು ತಲ್ಯಾನ್ ಕೂಲ್ ಹೋದಾಕತ್ ನಾವು.
ಮಾತ ಮದುವೆ ಮಾಡ್ಬೇಕು, ಮಾಡ್ತೇನೆ.
ಹ್ಞೂ,
ನಂದೊಂದು ಕಂಡೀಷನ್ನು
ಏನಪ್ಪ ಅದು?
ಮಾಡ್ತಾನ್ರಿ ನಿಮ್ಮ ಮದುವೆನ. ನಮ್ಮಕ್ಕ ಒಪ್ಕೊಂಡ್ರೆ ಮಾತ್ರ ನಿಮ್ಮ ಮದುವೆ ಮಕ್ಕಳ ಒಯ್ದು.
ಅಲ್ಪ ನಿಮ್ಮಕ್ಕ ನಮ್ಮತ್ತಿ, ಇದಕ್ಕೂ ಅದಕ್ಕೇನು ಸಂಬಂಧ?
ಹಾಂ ಹ್ಞೂ ಏನು ಸಂಬಂಧ ಅಂದ್ರಲ್ಲಿ ಮಕ್ಕಳ ಒಯ್ದು ನಮ್ಮ ಮಕ್ಕಳದು ನಮ್ಮ ಮಕ್ಕಳದು ಒಂದು ಮಗಳೈತಿ, 9 ವರ್ಷ ಐತಿ ಸಣ್ಣಕ್ಕಿ.
ಹಾ, ಸಣ್ಣಾಕಿ ಅದಾಳಲ್ಲ.
ಆಕಿ ಹೂ ಅನ್ಬೇಕಲ್ಲೇ ಮಕ್ಕಳ, ಆಕಿ ಹೂ ಅಂದ್ರೆ ಮದುವೆ ನಿಮ್ಮದು.
ಏ ಆಕೆ ಹ್ಞೂ ಅಂತೈತಪ್ಪ ಅದ ಅಂತ ಎಲ್ಲಿಂದ ಎಲ್ಲಿ ಲಿಂಕ್ ಕೊಯ್ಯಾಕತ್ತಿಲ್ಲ ನೀನು.
ಮಾತಾಡಕ ಬರಂಗಿಲ್ಲ ಅದಕ್ಕೆ.
ಯಾಕೆ ಮಾತಾಡಕ್ ಬರಲ್ರಿ? 9 ವರ್ಷದ ಹುಡುಗಿ ಅದು, ಯಾಕ ಮಾತಾಡಕ್ ಬರಲ್ಲ?
ಇದೇನಪ್ಪ?
ಏ, ಇವನೇನು ಗೊತ್ತಾತ ನಿನಗೆ?
ಹಾ ಲಗ್ನ
ಒಟ್ಟು ನಮ್ಗೆ ಹಿಂಗೆ ದುಡ್ಸೋಣ
ಅದ ಅಂತಾನೆ. ನಮ್ಮ ಅಕ್ಕ ಒಪ್ಪಕ್ಕೂ, ನಮ್ಮ ಅಕ್ಕ ಮಗಳು ಸಣ್ಣ ಹಾಕಿದಾಳ, ಆಕಿ ಮಾತು ಬರ್ತೈತೆ ಇಲ್ಲ, ಆಕಿ ಒಪ್ಪಕ್ಕಂತ ಆಕಿ ಅಂದ್ಬಿಟ್ಟು ನಾ ಏನ್ ಮಾಡ್ಲಿ?
ಮಗಳು ಹೋಗ್ಬೇಕು.
ಏ ಒಪ್ಪಗಲ್ಲ ಯಾಕೆ ಒಪ್ಪಿದ್ರೆ ನಿಮ್ಮ ಮದುವೆ.
ಹೌದಾ?
ಹಾಂ.
ಬಾ ಹೋಗೋಣ ಬಾ.
ಲೇ ಎಲ್ಲಿ ಹೊಂಟ್ರಿ?
ಮಕ್ಕಳ ಮಕ್ಕಳು ಬರೋಣ.
ಬೇಡ, ನಾ ಎಲ್ಲ ಫೋನ್ ಹಚ್ಚಿ ನಾನೆಲ್ಲ ನಮ್ಮ ಮಕ್ಳಿಗೆ ಹೇಳ್ತೇನೆ.
ಓಹೋ, ಫೋನ್ ಮುಖಾಂತರ.
ಫೋನ್ ಮುಖಾಂತರ ಮಾತಾಡ್ಕೊಂತ ನಾನು ಆವಾಗ ನಾನು ನಿಮ್ಗೆ ಹೇಳ್ತೇನೆ.
ಹೌದಾ?
ಹಾಂ.
ಹೋಗು, ಈ ಫೋನ್ ಹಚ್ಚಿ ಅರ್ಜೆಂಟ್ ಕೇಳ್ಕೊಂಬ ಹೋಗು.
ಹ್ಞೂ
ಅರ್ಜೆಂಟ್ ಐಟ್ ಹೋಗಿ, ನಮ್ಗೆ ಅರ್ಜೆಂಟ್ ಐಟ್ ಈಗ.
ಹೋಗು, ಅರ್ಜೆಂಟ್ ಐತಿ ಹೋಗು, ಕೇಳ್ಕೊಂಬ ಹೋಗು.
ಆಯ್ತು, ಕೇಳ್ಕೊಂಬರ್ತೇನೆ ತಡಿ, ಕೇಳ್ಕೊಂಬರ್ತೇನೆ.
ಹೋಗಿ ಅರ್ಜೆಂಟ್ ಐಟ್ ಹೋಗು ಮಾರಾಯ.
ನಮ್ಮ ಮದುವೆ ಮದುವೆ.
ಯಾಕೆ ಬಾ ಮದುವೆ ಅನ್ಕೋತೆ? ಅಲ್ಲಿ ಅಲ್ಲಿ ಏನಿಲ್ದಂಗೆ ಏನು ತಿಲ್ದಂಗೆ ಹೊಲ್ದಾಗ ಕೆಲಸ ಮಾಡುವಲ್ಲಿ ಈಗ ಮದುವೆ ಆದ್ರೆ ಮುಗಿದ ಹೋಟನ ಕಟ್ಬು ಏನಲ್ಲ ಹೊಲ್ದಾಗ.
ಏಯ್, ಮದುವೆ ಆದ್ಮ್ಯಾಗ ನನ್ನ ಕೆಲಸ ನೋಡು, ಯಾ ನಮೂನಿ ಮಾಡ್ತಾನಂತ.
ಹ್ಞೂ ಹ್ಞೂ
ಮನೆ ಬಿಟ್ಟು ಹೊರಗೆ ಹೋಗಲ್ಲ ಮಗ ನಾನು, ಮನ್ಯಾಗ ಕೆಲಸ ನಂದೆ.
ನಂಗೆ ಗೊತ್ತಿಟ್ಟಿಲ್ಲ, ನನಗೆ ಗೊತ್ತಿಟ್ಟಿಲ್ಲ ತಮ್ಮ, ನನಗೆ ಗೊತ್ತಿತ್ತು.
ಮದುವೆ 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 ಮದುವೆ
ನೀನು ಮದುವೆ ಆದ್ಕೊಟ್ಟು ಹೊಲಕ್ಕೆ ಬರೋದಷ್ಟು ಒಳ್ಳೆಯಪ್ಪ ನೀನು. ಕಡೆಗೆ ಎಲ್ಲಿ ಮಗನ ಕರ್ಕೊಂಬರ್ತೀನಿ ಹೊಲಕ್ಕೆ ನೀನು ನೋಡಾಕ.
ಮದುವೆ ಮದುವೆ ಮದುವೆ. ಏನ ಅಲ್ಲ, ಫೋನ್ಯಾಗ ಏನು ಮಾತಾಡತ್ತೀನಿ ನಂದೆ?
ಹಾಂ, ಏ ಮಾತಾಡ್ ಬಂದಲ್ಲಿ ಏನೇನು?
ಹೌದಾ?
ಹ್ಞೂ.
ಕೆಲಸ ಸಕ್ಸಸ್.
ಏ ನೀನು ಏನು ಫುಲ್ ಹುಡುಕ್ನಾಗ ಇಲ್ಲಿ ಮಾರಾಯ.
ಕಣ್ಣಿ ನೋಡಕ್ ಹೋಗೋದ.
ಹ್ಞೂ ಹೋಗೋದ.
ಏನ್ರಿಲೇ, ಏನು ಭಾರಿ ಖುಷಿ ಇಲ್ಲೇ, ಭಾರಿ ಚಂದಾಗಿ ಕುಡ್ಕಂತ ಏನೋ ಕಿಸಿ ಬಿಸಿ ಮಾತಾಡಕತ್ ಬಿಟ್ಟಿರಲ್ಲೇ.
ಅಪ್ಪಾಜಿ ಬನ್ನಿ ಅಪ್ಪಾಜಿ.
ಹ್ಞೂ ಅಲ್ಲ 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 ಅಲ್ಲ,
ಅಪ್ಪಾಜಿ.
ಏ ನಮ್ಮ ಅಪ್ಪಾಜಿ,
ಹ್ಞೂ ಈಗ ಅಪ್ಪಾಜಿ ಎಲ್ಲಾರು ಬರಪ್ಪ ಬಾರ್ಲಿ ಬರ್.
ಹೌದಿರ್ಲಿ ಮಕ್ಕಳ, ಹೌದಿರ್ಲಿ.
ಕೇಳಿದ್ದೀನಿ.
ಮದ್ವೆ ಮಾಡ್ತೀನಿ ಅಂದ್ಗಡ್ಲೆ ಎಷ್ಟು ಖುಷಿ ಬಂದ್ಬಿಟ್ಟಿರ್ತಿರ್ಲಿ ನಿಮ್ಗೆ, ಅಪ್ಪಾಜಿ ಅಂತ ಬಾರ್ಲೆ ಬರ್ಮೆ ಅಂತಿದ್ರಿ ಮಕ್ಕಳ ಒಯ್ದು.
ಯಪ್ಪ ನಾನು ನನ್ನ ಬರ್ಮಪ್ಪ.
ಈಗ ಅಪ್ಪಾಜಿ ಅಂತ ಕರಿತಾರ ಮಕ್ಕಳು ವೈಕಾಟ್ಲೆ.
ಏ ಮತ್ತೆ ಅಪ್ಪಾಜಿಪ್ಪ ನೀನು.
ಹ್ಞೂ
ಹಾಂ
ಅದು ಬರಮಪ್ಪಗ ಮರ್ಯಾದೆ ಮರ್ಯಾದೆ ಕೊಡತ್ತಿ ನಾನು.
ಹಾಂ
ಹೌದೇನು, ಭಾರಿ ಮರ್ಯಾದೆ ಕೊಟ್ಟಿರಿಪ್ಪ ಮಕ್ಕಳ ಒಯ್ದು. ಮತ್ತೇನೀಗ ನಿಮ್ಮ ಹಕ್ಕಿಕತಿ?
ಏನಿಲ್ಲ ಬಿಡ ಮರೆಯ, ಈಗ ಹೋಗಿದ ಕೆಲಸ ಏನಾಯ್ತು ಅದನ್ನ ಹೇಳ.
ಕೇಳಿದ್ನಿರ್ಲಿ, ಫೋನ್ ಹಚ್ಚಿದ್ದೆ ನಮ್ಮ ಅಕ್ಕಗ.
ಏನಾಯ್ತು ಯಪ್ಪ, ಟೆನ್ಷನ್ ಮಾಡಬೇಡ, ನಮ್ಗೆ ತಡ್ಕೊಳಕ್ ಆಗಬಾರ್ದು ಓ ಮಾರಾಯ.
ಮಾಡ್ತಿ ಮಾಡೋನು ಮಾಡೋನು ಕೇಳಿದೆ ಹೋಗಿ.
ಏನೊಂದು ಯಪ್ಪ, ಯಾಕೆ ಇಷ್ಟು ಗ್ಯಾಪ್ ಗ್ಯಾಪ್ ಕೊಟ್ಟು ಹೇಳಾಕತ್ತಿ? ನಮಗ ತಡ್ಕೊಳಕ್ ಆಗವಲ್ದು ಯಪ್ಪ.
ನಿಮ್ಗೆ ಹೆಂಗೆ ತಡ್ಕೊಳಕ್ ಆಕತ್ತಿರ್ಲಿ? ಕೇಳಿ ಬಂದೇನು, ತಡ್ರಿ ತಡ್ರಿ ಅವ್ರು ತಡ್ಕರ್ರಿ.
ಹ್ಮ್
ಹ್ಞೂ ಅವನು ನಮ್ಮ ಅಕ್ಕ ಮಾತ್ರ ಒಬ್ಬವನು ಹೊಟ್ಟೆ ಡುಂಬ ಅದಾನು, ಒಬ್ಬ ನಾಯಿ ಹೊಡೆ ಕೋಲಾಗ್ಯಾನು.
ಹ್ಮ್
ಅವಂಗ ಮದುವೆ ಯಾಕೆ ಮಾಡ್ಸಕತ್ತಿದಿ ಅಂದ್ಲು ನಮ್ಮಕ್ಕ.
ಹಿಂಗಂದ್ಲ ಮುಂದೆ.
ಹ್ಞೂ ಆದರೂ ನಿಮ್ಮ ನಸೀಬ್ ಭಾರಿ ಚಲೋ ಐತಿರ್ಲಿ.
ಹಾ ಹಾ ಹಾ,
ನಮ್ಮ ಅಕ್ಕನ ಮಗಳು ಅದಾಳ ನೋಡು, ಮದುವೆ ಮಾಡೋಗ ಮಾವ ಅವ್ರದ್ದು ಅಂತ ಹೇಳ್ಬಿಟ್ಲಲ್ಲಿ.
ಹೌದಾ?
ಏ
ಬಲು ಪ್ರೀತಿ ಆಕಿ, ಬಲು ಪ್ರೀತಿ.
ಹ್ಞೂ
ಸಣ್ಣಿಂಗ ಅಕ್ಕಿ ಮಗಳದ, ನಮ್ಮ ಇವ್ರ ಅಕ್ಕನ ಮಗಳು ನಮ್ಮ ಭಾರಿ ಪ್ರೀತಿ ಅಕ್ಕಿ.
ಹಾ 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 ಹಾ. ಯಾ ದೊಡ್ಡ ಹಾಕಿದ್ರೆ ನಾನ ಮದ್ವೆ ಹಾಕಿದ್ನೆ.
ಸಣ್ಣ ಕಿಲಕ್ಕಿ ನಿಮಗೆ ಕೊಡಲ್ಲ.
ಯಾರು ಮಾಡ ಆಕಿನ ಯಾರು ಮಾಡ್ಕೊಂಡಾರ?
ಬೇಡ, ನಮ್ಮ ಮ್ಯಾಗ ಅಷ್ಟು ಪ್ರೀತಿ ಪ್ರೀತಿ ಐತಲ್ಲ, ಅದು ಹೇಳು.
ಏ ಅದ ಪ್ರೀತಿ ಅದ, ಪ್ರೀತಿ ಅದ.
ಹಾ, ಅಕ್ಕಿ ಮದುವೆ ಏನೈತಿ ನೋಡು, ನಾವಿಬ್ರು ನಿಂತು ಮಾಡ್ತೇವೆ.
ನಿಂತಿನ ಮಾಡ್ಸೋಣ ಅದ್ರಾಗೇನೈತೆ?
ಹ್ಞೂ ಹ್ಞೂ ಮಾಡಿ.
ನಮಗ್ ಹೂ ಅಂದಾಳ ಅಂದ್ರೆ ಮತ್ತೆ ಖುಷಿನ.
ಹೂವನ್ನ ಸಾಕಪ್ಪ, ಬೇಕಾದ್ ಮಾಡೋಣ ನಾವು.
ಹ್ಞೂ ಹ್ಞೂ ಮಾಡಿ. ಹ್ಞೂ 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 ಹ್ಞೂ.
ಯಪ್ಪ, ಹ್ಞೂ ಯಪ್ಪ, ಈಗ ಹೋಗಿ ಅವ ಇವ್ರು ಬ್ರೋಕರ್ ಬೆಟ್ಟ ಕೇಳಿ ಬಾರು ಯಪ್ಪ.
ಹಾಂ ಹಾಂ, ತಡ್ಕರ್ಲಿ, ಅವಸರ ಮಾಡಬೇಡ್ರಿ, ತಡೆದಷ್ಟು ಬಾಳ್ತೈತಿ.
ಏ ಅವಸರ ಮಾಡ್ಬೇಡ್ರಿ, ಅವಸರ ಮಾಡ್ಬೇಡ್ರಿ
ಕರ್ಕ ಬೋಕರ್ಗೆ ಹೋಗಿ ಭೇಟಿ ಆಗಿ ಬರ್ತೇನೆ ತಡಿ.
ನಮ್ಮ ಕಷ್ಟ ಹಿಂಗೆ ಹಿಂಗೆ ಗೊತ್ತಾಗತಿ.
ಹ್ಞೂ, ತಡ್ಕರ್ಲಿ, ಇಷ್ಟು ದಿವಸ ಆಗೈತಿ, ಹೋಗಿ ಕೇಳಿ ಬರ್ತೇನೆ ಬೋಕರ್ನ.
ನೀನು. ನೀನೇಟ್ ಅನ್ಕೊಂತೀಯ ಮಾರಾಯ?
ಹೊಂಟಾನ ಹೋಗ್ಲಿ ಬಿಡು ಮಾರ್ರೆ ನಿಂದೊಂದು.
ಇಲ್ಲಿ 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 ಬೋಕರ್ನು ಇಲ್ಲೇ ಕುಂತಾನು ಮರ್ಯ, ನಮ್ಮ ಟೆನ್ಷನ್ ತಪ್ಪದಂಗೆ ಆತು. ಇಲ್ಲೇ ಕುತ್ಕೊಳ್ಳೋಣ ತಡಿ, ಕೇಳಿ ಮಾತಾಡೇ ಬಿಡೋಣ ಹತ್ರ. ನಮಸ್ಕಾರಪ್ಪ ಮಂಜಣ್ಣ ಬೋಕಾರ,
ಓ ಬ್ರಹ್ಮಣ್ಣರ ನಮಸ್ಕಾರ ರೀ, ಬರ್ರಿ.
ನೀವು ಇಲ್ಲಿ ಕುಡಿದ್ದು ಒಂದು ಚಲೋನ ಆತ್ರಿ ಮರ್ಯ, ನಾನು ಟೆನ್ಷನ್ನಾಗ.
ಏ ಭಾಳ ಭಾಳ ದಿನ ಸಿಕ್ಬಿಟ್ರಲ್ಲ, ಬರ್ರಿ, ಕೂಡ್ ಬರ್ರಿ, ಕೂಡ್ ಬರ್ರಿ, ಕೂಡ್ ಬರ್ರಿ.
ಹಾಂ,
ಏನು ಈ ಕಡೆ ಸಮಾಚಾರ?
ಇದರಿ ನಮ್ಮ ಮಕ್ಕಳಿಗೆ, ಎರಡು ಮಕ್ಕಳಿಗೆ ಹೆಣ್ಣು ಹುಡುಕ್ಬೇಕಾಯ್ತಿ.
ಎಂಥ ಹೆಣ್ಣು ಹುಡುಕ್ಬೇಕು ನಾನು, ಎಷ್ಟು ತ್ರಾಸ ಐತಿ ನಿಮ್ಮ ಮಕ್ಕಳಿಗೆ ಹುಡ್ಕೋದು ಹೆಣ್ಣು ಗೊತ್ತಾ ನಮ್ಗೆ?
ಇಲ್ಲೇ ಇವ್ರ ಏನ್ರಿ ನಮ್ಮ ಮಕ್ಕಳಿಗೆ ಹೆಣ್ಣು ಹುಡ್ಕೋದಾಗಲ್ಲ ಅಂತ ಹೇಳ್ತಿರಲ್ಲ, ಯಾಕೆ ಅದನ್ನ ಯಾಕೆ ಮಾತಾಡ್ತೀರಿ? ನನ್ನ ಮಕ್ಕಳು ಏನಾಗ್ಯಾವ್ರಿ? ಹ್ಞೂ
ಅಂದಂಗ ನಿಮ್ಮ ಮಕ್ಕಳಿಗೆ ಏನ್ರ ಹಿಂದಿ ಏನ್ರ ಬರ್ತಾವೇನು ಮಾತಾಡಾಕ?
ಹ್ಞೂ ಹಿಂದಿನ ಹಿಂದಿನ ಏ ನನ್ನ ಮಗ ಒಬ್ಬ ಸಣ್ಣ ಭಾರಿ ಬೆರ್ಕೆ ಅದಂತು, ಎಲ್ಲ ತಿರುಗಾಡಿ ಬಂದಾನವ. ಎಲ್ಲಿ ಅದಾವ ತೋರ್ಸು, ನನ್ನ ಮಗ ಶಾಣೆ ಅದಂತು.
ಅಂದಂಗ ಇಲ್ಲೇ ನಮ್ಮ ಓಣ್ಯಾದಾಗ ಒಂದು ಮನಿ ಐತಿ, ಆ ಮನಿ ಹೆಸರು ಹೇಳ್ತೀನಿ, ನೀವು ಹೋಗು, ಕೇಳ್ಕೊಂಡು ನೋಡ್ಕೊಂಡು ಬಾ.
ಹ್ಞೂ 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 ಹ್ಞೂ
ಆ ನಂತರ ಮುಂದಿನ ನಾ ಎಲ್ಲ ಸೆಟ್ಲ್ ಮಾಡಿಬಿಡ್ತೀನಿ. ಸರಿ ಸರಿ, ಹಂಗಂದ್ರೆ ಹೋಗಿ ನೋಡ್ಕೊಂಬಾ.
ಹಾಂ ಆಯ್ತು. ಹ್ಞೂ, ನೋಡ್ಕೊಂಬ ನೋಡ್ಕೊಂಬ.
ನನಗೂ ಬೇರೆ ಕಣ್ಣಿ ಐತಿ ಅಲ್ಲೇ, ನೋಡ್ಕೊಂಬರ್ತಾನೆ ನಾನು.
ಅಣ್ಣ ಒಬ್ಬನ ಚೂಣ ಆಯ್ತು, ನಂಗೋಟ್ ಹಾಕು.
ನಾನು ನಿನ್ನೆ ಕನ್ಯೆ ನೋಡಕ್ ಹೋದಂತೆ ನಿನ್ನ ರಾತ್ರಿ ನಾಲ್ಕು ನೀನು ತಂಬರ್ಬೇಕಪ್ಪ.
ಹೋದೆ 10 ಹತ್ತುವರೆ ಮ್ಯಾಗ ಅಂಗಡಿ ಎಲ್ಲ ಬಂದಿದ್ವು.
ಹಾ, ಪುಣ್ಯ ನೀನು 10:30 ನಸು ರಾತ್ರಿ 12ಕ್ಕೆ ಹೋಗಿ ನೋಡು. ನನ್ಗೆ ಗೊತ್ತೈತ್ಲಿ, ನೀನು ತಗೋ ತಗೋ ಹತ್ಕೋ.
ಯಾಕೆ
ಏನ್ಲಿಪ್ಪ ಅದ ನಿನ್ನ ಮಸುಡಿ?
ಯಾಕೆ
ಅದು ಯಾರು ಮೇಯ್ಸ್ಕೊಂಡಿಲ್ಲ ಪೌಡ್ರು?
ನಿಂದೆ ನೋಡು ಹಂಗಾಗೈತಿ,
ನಂದು ಹಂಗಾಗೈತಿ,
ಭಾಳ ಆಗೈತೆ ನಿಂದು.
ಭಾಳ ಆಗೈತ್ಲಿ ಅದು. ಸರಿಲಿ.
ಇದು ರೆಡಿ.
ಏ ಮಕ್ಕಳ, ರೆಡಿ ಆದ್ರೇನ್ರಿ?
ಯಪ್ಪ ಅದ ರೆಡಿ ಆಗ್ಯಾವ ನೋಡು.
ಅಲ್ರಿ, ಇದ್ರ ಹೋಗೋದ ಕನ್ಯೆ ನೋಡಕ ಹೊಡೆದಾರ್ಲಿ ನಮ್ಮನ್ನ ಯಾರ ಬೆನ್ ಬೆನ್ ಎತ್ತಿ.
ಮತ್ತೆ ಅದ್ರ ಹೊಕ್ಕಿದ್ ಇರವ ಇವು ನಮ್ಮ ಕಡೆ.
ನಾಯಿ ಎಲ್ಲಾರ ಬಂದು ಹರ್ಕೊಂಡ್ ತಿಂದ್ಬಿಟ್ರಿ ಏನ್ ಮಾಡೋಕ?
ನೀ ಅದೇ ಇಲ್ಲ ಬಿಡ್ಸಾಕ.
ನಾ ಎಲ್ಲಿ ಬಿಡ್ಸ್ಲಿ? ಯಾವನಾರ ಒಬ್ಬವನ್ ನಿನ್ನೊಬ್ಬವನ್ ಆದ್ರೆ ಹೇಳ್ಕಂತಾನೆ, ಇವನ್ ಹೇಳ್ಕೊಳಕ್ ಇಬ್ಳಾರ್ನು.
ಇಬ್ಬರನ್ನ ಹೆಗಲ್ ಮ್ಯಾಗ ಕುಂದರ್ಸ್ಕೊಂಡು ಹೋಗ್ಬಿಡೋದು ಹಂಗಾರ.
ಹೌದಾ?
ಹಾಂ.
ನಡಿ ನಡಿ, ನಾವೇನು ರೈತರ ಮಕ್ಕಳು ಹಂಗಿದ್ರಿ ನಡ್ದ ನಡ್ದೈತಿ.
ಒಂದು ಪ್ಯಾಂಟ್ ಕೊಡಸಪ್ಪ ಅಂದೆ, ಕೊಡಿಸ್ಲಿಲ್ಲ. ಮತ್ತೇನು ಬರೀ ಲಪಾಟಿ ಲಪಾಟಿ ತಂದು ಕೊಟ್ಟು ಇವನ್ನ ಹಾಕೊಂಡು ಆತೇವೆ ನಾವು.
ಮಕ್ಕಳ. ಮತ್ತು ನಾ ಏನು ಪ್ಯಾಂಟ್ ಹಾಕ್ಯೇನೇನ್ರಲ್ಲಿ? ಹೊಲ್ದಾಗ ದುಡಿಯಾರ ನಾವು, ಪ್ಯಾಂಟ್ ಹಾಕ್ಯಂಡ್ರ ಅಲ್ಲಿ ರಾಡ್ ಹಾಕಾವು.
ನೀನು ಹಿಂಗೆ ಕನ್ಯೆ ನೋಡಕ್ಕೆ ಹೋಗ್ಬೇಕಾರ ಪ್ಯಾಂಟ್ ಬೇಕು ಬೇಡ?
ನಾವು ರೈತರ ಮಕ್ಕಳು.
ಹಾ, ನಡಿ ನಡಿ
ನಡಿ.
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 ನಮಸ್ಕಾರ ರೀ ದಣ್ಯರ.
कौन तुम, कौन तुम? क्या चाहिए, क्या चाहिए?
ಎರಡು ಹೆಣ್ಣು ಬೇಕ್ರಿ ನಮಗೆ.
क्या
ದೋ ಹೆಣ್ಣು ಬೇಕು ನಮಗೆ.
चाका ये? कौन तुम, क्या चाहिए, क्या चाहिए?
ಏನ್ ಮಾತಾಡ್ತಾರಲ್ಲಿ ಇವ್ರು ಮರ, ಏನನ್ನ ನಮ್ಗೆ ತಿಳಿಯವಲ್ತಲ್ಲ ಇದು. ನೀವೇನ್ಲಿ ಮಗನ, ನೀ ಸಣ್ಣ ಮಗ, ನಿನಗೆ ತಿಳಿತೈತಿಲ್ಲಲ್ಲಿ.
ಯಪ್ಪ ಹೇಳ್ತೇನೆ ಹೇಳ್ತೇನೆ, ಪಾಪ ಅವ್ರದ್ರ ಮುಗಿಲಿ, ದೊಡ್ಡ ಸಾವ್ಕಾರ ಅವರು. ಆ ತಡಿ ಹೇಳ್ತೇನೆ.
ನಮಗೇನ್ ತಿಳಿಯಾಗ ಬರುವಂತಿಲ್ಲ ಏ ಮರ್ರೆ, ಅದು ನೀ ತಿಳ್ಕೋ ಅದನ್ನ.
ಈಗ ಅವ್ರು ಏನು ಅನ್ನಕತ್ತಾರ ಅಂದ್ರೆ, ಚಾ ಕುಡಿತೀರನ ಚಾ ಕುಡಿತೀರನ ಅನ್ನತ್ತಾರ ಅವ್ರ.
ಚಾ ಕುಡ್ತೀರ ಅಂತಾರ ಇನ್ನವ್ರು.
ಹಾ.
ನಮಗೇನ್ ಗೊತ್ತಾಗ್ಬೇಕಲ್ಲ ಏ ಮರ, ನೀ ಶಾಣೆ ಆದಿದ್ ನೀ ಕೇಳದನ್ನ.
ಹಾ ಹಮ್ ಹಾ ಚಾ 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 ಚಾ.
क्या? हाँ, वो भांडे सामान लेकर आया क्या तू? तुम्हें मोड़का कंपनी का क्या?
ಹಾ ಹಾ.
खड़े पेपर रद्दी मोड़का, वो क्या तुम, वो क्या?
ಹಾ ಹಾ. ಹಾ, ಕನ್ಯೆ ನೋಡಕ್ ಬಂದಿರನ, ಕನ್ಯೆ ನೋಡಕ್ ಬಂದಿರ ಅಂತಾರ ಅವ್ರು.
ಅದನ್ನ ನಾ ಕೇಳಕತ್ತೀನಿ ಲೇಪ್ಪ, ನಿನ್ನ ಶಾಲಿ ಕಲ್ಸಿದ್ದ ಅದ್ರ ಸಲುವಾಗಿ, ನಿಮ್ಮನ್ನ ಇಬ್ಲಾರು ಶಾಲಿ ಕಲ್ಸಿದ್ದ ಅದ್ರ ಸಲುವಾಗಿನ.
ಹಾ ಹಾ ಹೇಳ.
ನಮ್ಗ ಕನ್ನಡ ಅರ್ಥ ಆಕತಿ, ಆದ್ರ ಅವ್ರು ಹಿಂದಿ ಮಾತಾಡಕತ್ತಾರೋ ನನಗೆ ಗೊತ್ತಾಗಲ್ಲ.
ಹಾ. ಏ ಅಡ್ಡಿಲ್ಲ, ನಂಗೆ ಗೊತ್ತಾಕತ್ತಪ್ಪ.
ಮತ್ ಮಾತಾಡಲಿ.
ಹಾ, ದೋ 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 ಚಾಯ್ ಹಮ್ಕೋ ಜಾಯ್ ದೋ.
हाँ, कितने देते, कितने देते पैसे, कितने देते?
ಹಾ ಯಪ್ಪ, ವರದಕ್ಷಿಣೆ ಎಷ್ಟು ತಗೊಂತೀರಿ ಅಂತ ಕೇಳಾಕತ್ತಾರ ಅವ್ರು.
ಲಾ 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 ಲಾ, ಭಾರಿ ಡಿಮಾಂಡ್ ಬಂದು ಬಿಡ್ತ ಬಿಡಲೇ ನಿಮಗೂ.
ಹಾ ಮತ್ತೆ ಏನ?
ಅವನವನ ಅಡ್ಡ ಹೋಯ್ತು, ನಿಮ್ಮ ಕನ್ಯೆನೇ ಯಾವನು ಕೊಡ್ತಿದ್ದಿಲ್ಲ.
ಹೌದು ಅಂತೀನಿ.
ಅವರು ಕನ್ಯೆ ಕೊಟ್ಟು ರೊಕ್ಕ ಕೊಡ್ತೀವಿ ಅಂತ ಕೇಳ್ತಾರಲ್ಲಿ ಮರ್ಯ.
ಹ್ಞೂನಪ್ಪ, ಎಂಥ ಒಳ್ಳೆ ಮನುಷ್ಯ ಪಾಪ.
ಹ್ಮ್, ನೋಡ್ರಿ.
ಹಾಂ, ಎಷ್ಟು ಒಂದು 20-30 ಹೇಳ್ಬಿಡ್ಲೇನ?
ಏನ್ 20-30 ಲೇ ಮಗನ, 40-50 ಗಂಟೆ ಇಸ್ಕರಿ ಇಬ್ರಾರಿ ಬೇಕಲ್ಲ, ಸಮ ಮಾಡ್ಕೋಬೇಕು.
25 25.
25 ಇಬ್ರಾರಿ ಸಮ ಆಕತಿ.
ಹಾಂ ಹಾಂ
25 ರೂಪಾಯಿ ಅಲ್ಲ, ಮತ್ತೆ 25 ಲಕ್ಷ ಒಬ್ಬೊಬ್ಬಂಗ.
ಹಾಂ, ಹೇಳ್ತನಪ್ಪ ಹೇಳ್ತನಪ್ಪ.
ಹೇಳಿ ಸರಿ ಮಾಡ್ತೀರಿ.
क्या क्या क्या
ಹಾಂ, ಕ್ಯಾ ಕ್ಯಾ, ಹಾಂ, ಕ್ಯಾ 25 ಕ್ಯಾ 25 ಕ್ಯಾ.
क्या
ಹಾಂ, ಕರೆಕ್ಟ್ ಹೇಳಿದ್ನಪ್ಪ. 25 25 ಕ್ಯಾ.
ಹ್ಮ್ ಹ್ಮ್
ಹಾಂ ಹಾಂ, 25 ಕ್ಯಾ 25 ಕ್ಯಾ.
हमारा पास दो बर्तन है, पुराना है।
ಹಾಂ ಹಾಂ ಹಾಂ
ले का तो हमें ठहरो, दो है, दो है।
ಹಾಂ.
ಹ್ಮ್, ಏನಂತಾರಲ್ಲ ಅವರು?
ಯಪ್ಪ, ಎರಡು ಹುಡುಗಿಯರದಾರ, ಕರ್ಕೊಂಬರ್ತೀನಿ ತಡ್ರಿ ತಡ್ರಿ ಅನ್ನತ್ತಾರ ಸಾವ್ಕಾರ.
ಹ್ಮ್, ಹಿಂಗ ಅನ್ನಕತ್ತೀರನ?
ಏ, ನಮ್ದು ಎಂತ ನಶೀಬ ಏನ ಲೇ ನಶೀಬ ನಶೀಬ.
ಆತ್ರಲಿಪ್ಪ, ಕರ್ಕೊಂಬ ಅಂತ ಹೇಳ್ರಿಪ್ಪ.
ಹೇಳ ಕರ್ಕೊಂಬರ್ರಿ ಚಾ ಬಿಸ್ಕಿಟ್ ಅಂತೇಳಿ.
ಹ್ಮ್,
ಜಿ
हाँ,
ಲೇಕಾओ ಚಾ ಬಿಸ್ಕಿಟ್ ಬಾ, ಬಿಸ್ಕಿಟ್ ಲೇಕಾओ ಲೇಕಾओ.
क्या दो बर्तन है, लेकर आते, लेकर आते, दो है।
हाँ, दो लेकाओ लेकाओ, हम दो दो लेकाओ लेकाओ.
हाँ हाँ, देखा तो दो बर्तन है, देखा तो
हाँ, हाँ, ದೋ ಹೈ ಅಂತ ನಾವು ನಮಗೆ ಹಿಂದಿ ಬರ್ತೈತಿ ಮಕ್ಕಳಿಗೆ, ನಮ್ಗೆ ಹಮ್ಕೋ ತೋಡಾ ತೋಡಾ ಮುಲಾಮ್ ಹೈ.
<laughs> No, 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 no.
ಯಪ್ಪ, ಶೆಡ್ಜಿ ಬರಾಕತ್ತಾರ ಶೆಡ್ಜಿ.
ಬರ್ಲಿ ಬರ್ಲಿಲ್ಲ ಅವ್ರು, ಬರ್ಲಿ ಬರ್ಲಿ ತಡಿ ಅವ್ರು.
ಹಾಂ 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 ಹಾಂ. ಯಪ್ಪ, ದೊಡ್ಡ ತಂದ್ರ ಚಾ ಕುಡಿಯಾಕ ಅಷ್ಟು ಚಾ ಅದ್ರಾಗ ಐತಿ, ಹಾಕೊಂಡು ಹಾಕೊಂಡು ಕುಡಿಯೋಣ.
ಹೌದ ಹೌದೇನ?
ले ले, पैसे देव, पैसे देव, ले।
ಹಾಂ, ಏ ಚೋಟಾ ಚೋಟಾ.
दो पुराना, दो है पुराना, देव पैसे देव, पैसे दो, दो भी पुराना।
ಹಾಂ ಯಪ್ಪ, ಚಾ ಇಲ್ಲಿದ್ರಾಗ
ಏನ್ರಲ್ಲಿ ಇದನ್ನ ಮೋಡ್ಕ ಡಬ್ಬಿ ತೊಗೊಂಬಂದಿವ್ರು ಮೋಡ್ಕ ಮಾಡ್ರನ ಮಾಡ್ಯಾರ ಅವ್ರ ಬೋಸಡಿ ಮಕ್ಕಳ. ನೀವು ಹಂಗ ಮೋಡ್ಕ ಮಾಡ್ರಂಗ ಬಂದ್ಬಿಟ್ರಿ, ಗೊತ್ತಾಗಲ್ಲ ನಿಮ್ಗ?
ಅಂದ್ರೆ ಈಗ ಇವರು ಸೌಜಿ ಸೇಡ್ಜಿ ನಮ್ಗೆ ಹಳೆ ಪಾತ್ರೆ ತಗೊಳವ ಅಂತ ತಿಳ್ಕೊಂಬಿಟ್ರಂದೆ.
ಹಂಗ ತಿಳ್ಕೊಂಡ್ರು ನಿಮ್ಗ ಅರ್ಥ ಆಗಲ್ಲ.
पैसे दो, पैसे दो, दो पुराना, वो दो पुराना।
ಪೈಸೆ ಹಾಂ, ದೋ ಪುರಾಣ ಅಂದ್ರು ಯಪ್ಪ.
ತಲೆ ಮ್ಯಾಲ ಹಾಕ್ಯಂಡ್ ನಡ್ರಿ. ನೀನು ಸಾಲಿ ಕಲ್ಸಿದ್ದಾರೆ ಅದಕ್ಕಲ್ಲಿ ಮಗನ ಏನ್ ಹೇಳ್ತಾರ ಕೇಳ್ತಿ ಇಲ್ಲ?
क्या क्या
ಏ ಹಾಂ, ಪುರಾಣ
दो पुराना।
ನಡಿ ನಡಿಲೇ ಮಕ್ಕಳ, ಕಣ್ಣು ಬೇಡ ಏನ್ ಬೇಡ ನಿಮ್ಮನ್ನ ನೋಡ ಮಟ ಆದ್ರೆ ನೀವು ಮೋಡ್ಕ ಮಾಡ್ರ ಕಾಣಕತ್ತೀರಿ.
ಅಲ್ಲ ಏನು
ಅದಕ್ಕೆ ಡಬರಿ ತಮ್ಮನ್ ಕೊಟ್ರ ಅವ್ರ ಮಗನ ಒಯ್ದು ನಡ್ರಿ.
क्या क्या पैसे दो, पैसे दो।
ನಿಮ್ಮದು ಪುರಾಣ ಬ್ಯಾಡ್ರಿ ನಮಗೆ. ನಮಗೆ ಎರಡು ಕನ್ಯೆ ಕೊಡ್ರಿ, ಎರಡು ಕನ್ಯೆ ಈಗ ಬ್ಯಾಡ ನಮಗೆ.
दो दो दो।
ಏನ್ ಹೇಳ್ತೀವೋ, ನಗ್ತೀಯಲ್ಲ ಹಂಗೆ, ಚಂದಾಗಿ ಮಾತಾಡ.
ಅಲ್ಲ, ನಮ್ಮನ್ನ ಹಿಂಗ್ ತಿಳ್ಕೊಂಬಿಟ್ರ ಅಂತ ನಗಿ ಬರತ್ತದ ನನಗೆ.
क्या क्या क्या?
ನಡ್ರಿಪ್ಪ, ಭಾರಿ ಶಾಲೆ ಇದ್ರಿ, ನಡ್ರಿ, ಹೊತ್ತ ನಡ್ರಿ. ಇಬ್ರಾರು ಕುಡ್ಕೊಂಡು ಎಲ್ಲೇ ಎಲ್ಲಿ ಬೇಕಲ್ಲೇ Hale patre ಹಳೆ ಕಬ್ಬಣ ಅನ್ಕೊಂಡ್
पैसे पैसे दो, पैसे दो।
ಯಪ್ಪ, ಇವಕ್ಕ ರೊಕ್ಕ ಕೊಡ್ರಿ ಅನ್ನತ್ತಾರಲ್ಲ.
ಕೇಳ್ಕೊಂಡ್ ನಡ್ರಿ.
हाँ, पैसे दो, दो दो पुराना।
ಹೋಗಿ ಹೋಗಿ ಇಂಥ ಕನ್ಯೆ ಕರ್ಕೊಂಬ, ಕನ್ಯೆ ಬೇಕು ಅಂತೇಳಿ ನಾವು ಕೇಳಕತ್ತೇವ್ರು ಡಬರಿ ಕೊಟ್ಟಾರ. ಕಬ್ಬಣ ಮಾರ ಮಾಡ್ರಿ ಇಲ್ಲಿವ್ರು ಮೋಡ್ಕಾನೆ.
ನೋಡಯಪ್ಪ, ತುಂಬ ರೊಕ್ಕ.
हाँ।
ನಕ್ಕೋ.
दो पुराना, दो पुराना। चल चल।
ನಕ್ಕೋ. ನಕ್ಕೋ.
ಏ, ಬ್ಯಾಡ ಬ್ಯಾಡ್ರಿ, ನಮಗೆ ಬೇಡ.
चल, पैसे नहीं तो चल चल चल।
ಬೇಡ ಬೇಡ.
चलो चल चल।
ಚಲೋ ಚಲೋ.
पैसे नहीं तो चल।